ಕ್ಷೇತ್ರದ ಚುನಾವಣೆ ಅಂತೇಳಿ ನಾನು ಸುಮಾರು ಒಂದು ಆಚೆ ಬಂದಿದ್ದು 15 ವರ್ಷ ಆಯಿತು. 15 ವರ್ಷದ ಸತತವಾಗಿ ನಮ್ಮ ಶಿಕ್ಷಕರು ಪದವೀಧರರ ಜೊತೆಯಲ್ಲಿ ಇದ್ದು ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ಸಮಾಜ ಸೇವೆ ಮಾಡಬೇಕು ಮತ್ತು ನಾನು ಗುರುತಿಸ್ಕೋಬೇಕು ಅನ್ನೋ ಒಂದು ಆಸೆ ಮಹದಾಸೆಯಿಂದ ಬಂದಿದ್ದೆ. ಆದರೆ ದೇವರು ಎರಡು ಟೈಮು ನನಗೆ ಸ್ವಲ್ಪ ಅಲ್ಪ ಮತಾಂತರಗಳಿಂದ ಪರಾಜಿತನಾದರೂ ಸಹ ನಿರಂತರವಾಗಿ ಸಂಪರ್ಕದಲ್ಲಿದ್ದರಿಂದ ಇವತ್ತು ಆ ಜಯ ಸಿಕ್ಕಿದೆ. ಈ ಜಯವನ್ನು ನನ್ನ ಪದವೀಧರರಿಗೆ, ಶಿಕ್ಷಕರಿಗೆ ಅರ್ಪಿಸ್ತಾ, ಏನು ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ, ಸಹಕಾರ, ಬೆಂಬಲ ಸಿಕ್ಕಿದೆ, ಅವರ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧನಾಗಿದ್ದೇನೆ. ಮುಂದೆನೂ ಸಹ ಇದೇ ರೀತಿಯಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ಯಾರೂ ಸಹ ಅನ್ಯಥಾ ಭಾವಿಸಬೇಡಿ. ಈಗ ಒಂದು ವಾರ ನಾನು ಸ್ವಲ್ಪ ಬ್ಯುಸಿಯಾಗಿರ್ತೀನಿ ಅಂತ ಸಮಯಗಳಲ್ಲಿ ಫೋನ್ ಅಟೆಂಡ್ ಮಾಡಲಿಲ್ಲ, ಇನ್ನೊಂದು ಮತ್ತೊಂದು ಯಾರೂ ಅನ್ಯಥಾ ಭಾವಿಸಬಾರ್ದು. ಸದಾ ನಿಮ್ಮ ಸೇವೆ ಇನ್ನು ಇದುವರೆಗೂ ಏನಿದ್ದ ರಾಮೋಜಿಗೌಡರು ಅದೇ ರೀತಿಯಲ್ಲಿ ಮುಂದೆ ಬರ್ತೀನಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇದೇ ರೀತಿ ಇರಲಿ ಅಂತೇಳಿ ತಮ್ಮೆಲ್ಲರಿಗೂ ಸಹ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿಯಾಗಿ ನನಗೆ ಸಹಕರಿಸಿದಂಥ ಸಹಕಾರ ಸರ್ಕಾರಕ್ಕೂ, ಪಕ್ಷಕ್ಕೂ, ಸಂಘಟನೆಗಳಿಗೂ, ಶಿಕ್ಷಕರಿಗೂ, ಪದಾಧಿಕಾರಿಗಳು, ಪದವೀಧರರಿಗೂ ಮತ್ತು ನನ್ನ ಜೊತೆಯಲ್ಲಿ ಕಷ್ಟಪಟ್ಟಂಥ ಎಂಪ್ಲಾಯೀಸ್ಗೂ, ನನ್ನ ಫ್ಯಾಮ್ಲಿಗೂ, ಇಡೀ ನನ್ನ ಸಮೂಹಕ್ಕೆ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಮೇಲೆ ಎಲ್ಲರಿಗೂ ಸಹ ಧನ್ಯವಾದ ತಿಳಿಸ್ತೀನಿ. Thank you. ಸುಮಾರು ನಾನು ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಏನಿವತ್ತು ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕೊಡಿಸುವಂಥದ್ದು ಮುಖ್ಯವಾಗಿದೆ. ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ಸನ್ನು ಮಾಡ್ತಕ್ಕಂಥದ್ದಿದೆ. ಅದೇ ರೀತಿಯಾಗಿ ಏನಿವತ್ತು KPSC, UPSC ಬರ್ತಕ್ಕಂಥ ಪರೀಕ್ಷೆಗಳಿಗೆ ಒಂದು ತರಬೇತಿ ಕೇಂದ್ರಗಳನ್ನು ಒಂದು ಮಾಡೋದಂಥದ್ದಿರ್ಬೋದು. ಮತ್ತು ಈಗಾಗಲೇ ಇಲ್ಲಿ ಒಂದು ಸರ್ಕಾರಿ ಬರುತ್ತೆ, ಅರೆ ಸರ್ಕಾರಿ ಬರುತ್ತೆ, ಖಾಸಗಿ ಬರ್ತದೆ ಮತ್ತು ನಿರುದ್ಯೋಗಿಗಳು ಬರ್ತಾರೆ. ಖಾಸಗಿ ಇರ್ತಕ್ಕಂಥವ್ರಿಗೆ ಪಾಪ ಇವತ್ತು ವಿಶೇಷವಾಗಿ ಶಿಕ್ಷಕರಿಗೆ ಇವತ್ತೇನಿದೆ ಸೇವಾ ಭದ್ರತೆ ಇಲ್ಲ. ಅವ್ರಿಗೆ ಯಾವುದಾದ್ರೂ ಅಟ್ಲೀಸ್ಟ್ ಒಂದು 15-20 ವರ್ಷದ್ದು ಒಂದು ಸ್ಯಾಲ್ರಿ ಇರ್ತದೆ. ಅವ್ರಿಗೆ ಏನಾದರೂ ಒಂದು ಜೀವ ವಿಮೆ ಮಾಡ್ತಕ್ಕಂಥದ್ದು, ಗ್ರೂಪ್ ಇನ್ಶೂರೆನ್ಸ್ ಮಾಡಿಸ್ಕೊಡೋದು ಅಂತಂಥದ್ದು ಇರ್ಬೋದು. ಅದೇ ರೀತಿಯಾಗಿ ಇನ್ನು ನಮ್ಮ ಸರ್ಕಾರಿ ನೌಕರರು ಬಂದರೆ ಇವತ್ತು ಬೃಹದಾಕಾರವಾಗಿ ನಮಗೆ NPS ಕಾಡ್ತಾಯಿದೆ. ಅದನ್ನು ರದ್ದು ಮಾಡಬೇಕು, OPS ಜಾರಿಗೆ ಮಾಡಬೇಕು ಅಂತಿದೆ. 7ನೇ ವೇತನ ಆಯೋಗವನ್ನು ನಾವು ಜಾರಿಗೆ ಮಾಡಬೇಕಾಗಿದೆ, ಅದರ ಬಗ್ಗೆ ಇರ್ಬೋದು. ಈ ರೀತಿ ಹಲವಾರು ಯೋಜನೆಗಳಿದ್ದಾವೆ. ಅವೆಲ್ಲ ಹಂತ ಹಂತವಾಗಿ ಈಗ ತಾನೇ ನಾನು ಸಹ ಹೊರಗಡೆ ಬಂದಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸದನದ ಒಳಗೆ ಮತ್ತು ಹೊರಗೆ ಆ ಪ್ರಯತ್ನದಲ್ಲಿ ಮಾಡ್ತೀನಿ. Thank you, thank you very much.
ರಾಮೋಜಿಗೌಡರು ವಿಧಾನ ಪರಿಷತ್ತಿನಲ್ಲಿ ಗೆದ್ದಿದ್ದಾರೆ. ಅವರು ಭಾಳ ಪ್ರಾಮಾಣಿಕ ವ್ಯಕ್ತಿ. ಪರಿಷತ್ತಿನಲ್ಲಿ ಗೆಲ್ಲೋದಕ್ಕೂ ಮೊದಲೇ ಕೂಡ ಸಮಾಜದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದವರು.
ವಿಧಾನ ಪರಿಷತ್ತನ್ನು ಚಿಂತಕರ ಚಾವಡಿ ಅಂತ ಕರೀತಾರೆ. ಭಾಳ ಪ್ರಬುದ್ಧರು ಕೂತುಕೊಂಡು ನಿರ್ಣಯಗಳನ್ನು ಕೈಗೊಳ್ತಕ್ಕಂಥದ್ದು, ಚರ್ಚೆ ಮಾಡ್ತಕ್ಕಂಥ ಇದು ಜಾಗ ಅದು. ಅಂಥ ಜಾಗದಲ್ಲಿ ರಾಮೋಜಿಗೌಡರು ನನ್ನ ಪ್ರಕಾರ ಭಾಳ ಸೂಕ್ತವಾದ ವ್ಯಕ್ತಿ. ಅಂಥ ಸೂಕ್ತವಾದ ವ್ಯಕ್ತಿಯನ್ನು ಈ ಕ್ಷೇತ್ರ ಆರಿಸಿ ಕಳಿಸಿದ್ದಾರೆ. ಸೊ ರಾಮೋಜಿಗೌಡರಿಂದ ಆ ಕ್ಷೇತ್ರದ ಜನಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು.
20 ವರ್ಷಗಳ ನಂತರ ಈ ಕ್ಷೇತ್ರದಲ್ಲಿ ಶ್ರೀಯುತ ರಾಮೋಜಿಗೌಡರು ಒಂದು ಪ್ರತಿಷ್ಠಿತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಕೊಡ್ತಕ್ಕಂಥ ವಿಚಾರ. ನಾನು ಕಂಡಂತೆ ಸುಮಾರು 25 ವರ್ಷದಿಂದ ಇವರು ಶಿಕ್ಷಕರ ಪ್ರತಿನಿಧಿಯಾಗಿ, ಪದವೀಧರ ಪ್ರತಿನಿಧಿಯಾಗಿ, ಸಮಾಜದ ಶೋಷಿತ ವ್ಯಕ್ತಿಯಾಗಿ, ದೀನದಲಿತರ ಒಂದು ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಮುಂದೆನೂ ಸಹ ಅದೇ ರೀತಿ ಇವರು ತಮ್ಮ ಸಮೂಹವನ್ನು ಮುನ್ನಡೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಖಂಡಿತ ನಮಗೆ ವಿಶ್ವಾಸ ಇದೆ. ಅವರು ಎಲ್ಲರನ್ನೂ ಸಹ ಪ್ರೀತಿ ವಿಶ್ವಾಸದಿಂದ ಕಂಡುಕೊಂಡು ಮುಂದೆನೂ ಸಹ ಒಂದು ಕುಟುಂಬದ ವ್ಯಕ್ತಿಯಾಗಿ ಮುಂದೆನೂ ಸಹ ಇನ್ನೂ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತೀನಿ.
ಗೌಡರ 12 ವರ್ಷಗಳ ಪ್ರತಿಫಲ ಇದು. ಈ ಪ್ರತಿಫಲ ಭಗವಂತ ನಮಗೆ ಕರುಣಿಸ್ಬೇಕಾದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡಿ.ಕೆ. ಸುರೇಶ್ರವರು, ಪುಟ್ಟಣ್ಣವರು ಮುಖ್ಯವಾಗಿ ಬೆನ್ನೆಲುಬಾಗಿ ದುಡಿದಿದ್ದಾರೆ. ಈ 12 ವರ್ಷಗಳ ತಪಸ್ಸು ಫಲಿಸಿದ್ದಕ್ಕಾಗಿ ಆ ಭಗವಂತನಿಗೆ ಮತ್ತು ಎಲ್ಲ ಮತದಾರ ದೇವರುಗಳಿಗೆ, ನಾನು ಮತದಾರರನ್ನು ದೇವರುಗಳು ಅಂತ ಹೇಳ್ತೇನೆ, ಎಲ್ಲ ಮತದಾರ ಪ್ರಭುಗಳಿಗೆ, ದೇವರುಗಳಿಗೆ ನನ್ನ ಅನಂತ ಅನಂತ ಹೃದಯಪೂರ್ವಕ ಧನ್ಯವಾದಗಳು.